ರೆಬಲ್ ಸ್ಟಾರ್ ಅಂಬರೀಶ್ ಅವರ ಎಪ್ಪತ್ತೆರಡನೇ ಜನ್ಮದಿನಾಚರಣೆ ಪ್ರಯುಕ್ತ ಮಂಡ್ಯದ ರೈತ ಸಭಾಂಗಣದಲ್ಲಿ ಡಾಕ್ಟರ್ ಅಂಬರೀಶ್ ಫೌಂಡೇಶನ್ ಹಾಗೂ ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಬಳಗದ ವತಿಯಿಂದ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಹಿರಿಯ ಸಾಹಿತಿ ಎಸ್ ಪಿ ಶಂಕರಗೌಡ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ತರುವಾಯ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವು ನೆರವೇರಿತು.
ಶ್ರವಣ ಸ್ವಲ್ಪ ಸೈಡ್. ಓಕೆ, ಈ ಕಡೆ.
ನಟ ಅಭಿಷೇಕ್ ಅಂಬರೀಶ್ ಮಾತನಾಡಿ, ಈ ದಿನ ಕಾರ್ಯಕ್ರಮದ ಮೂಲಕ ಅವರು ಮಾಡಿರುವ ಸಾಧನೆಗೆ ಗೌರವ ನೀಡುತ್ತಿದ್ದೇವೆ ಎಂದರು. ಅಂಬರೀಶ್ ಅವರನ್ನ ಎಲ್ಲರೂ ಕರ್ಣ ಅಂತ ಕರೀತಾ ಇದ್ರು, ಹಾಗಾಗಿ ಅವರ ಸಾಧನೆಗಳನ್ನ ನಾವು ಮರೆಯದೆ ಮುಂದುವರಿಸಿಕೊಂಡು ಹೋಗಬೇಕು ಅಂತ ನುಡಿದ್ರು.
ನಮ್ಮ ತಂದೆ ಬಗ್ಗೆ ನಾನೇ ನಾನೇ ಹೆಂಗೆ ಹೇಳೋದು ಅಂತ ನನಗೆ ಒಂಥರ ಸಂಕೋಚ. ಆದರೆ ನಮ್ಮ ಶಂಕರೇಗೌಡರು ಬಂದು ಒಂದಿಷ್ಟು ವಿಚಾರಗಳು ಚರ್ಚೆ ಮಾಡಿದ್ರು, ನಿಜವಾಗ್ಲೂ ಸಂತೋಷ ಆಯಿತು. ಹಾಗೂ ಅವರು ಮೇಷ್ಟ್ರು ಅಂತ ಕರ್ಕೊಳ್ಳೋದಕ್ಕೆ ಅವರಿಗೆ ಒಂದು ಹೆಮ್ಮೆ ಆಗುತ್ತೆ ಅಂತ ಹೇಳ್ತೀನಿ, ನಿಜವಾಗ್ಲೂ ಹೇಳ್ತೀನಿ. ನಾನು ನನ್ನ ಸ್ಕೂಲ್ ಟೈಮಲ್ಲೂ ನನ್ನ ಕಾಲೇಜ್ ಟೈಮಲ್ಲೂ ಅಷ್ಟು ಶಿಸ್ತಾಗಿ ಕೂತು ಕೇಳಿಲ್ಲ, ಯಾಕಂದ್ರೆ ನಿಮ್ಮ ಮಾತು ಅಷ್ಟು ಚಂದವಾಗಿತ್ತು, ಸ್ವಲ್ಪ ಖುಷಿಯಾಗಿ ಕೇಳ್ಬಿಟ್ಟೆ. ಅಂಬರೀಷ್ ಅಣ್ಣನ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ರಿ, ಅವ್ರ ವ್ಯಕ್ತಿತ್ವ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ರಿ, ಎಲ್ಲರಿಗೂ ಖುಷಿ ಆಯ್ತು, ಅಮ್ಮನಿಗೂ ಸಹ. So thank you very much sir, from heart thank you so much.
ಇನ್ನೊಂದೇನಂದ್ರೆ, ಇವತ್ತು ಈ ಒಂದು ಕಾರ್ಯಕ್ರಮ ಮುಖಾಂತರ ಅಂದ್ರೆ ಇಲ್ಲಿ ಅವರು ಬಂದು ಕೂತು ನಮ್ಮಿಂದ ಸನ್ಮಾನ ಮಾಡಿಸ್ಕೊಂಡಿರೋದ್ರಿಂದ ಅವ್ರೇನು ದೊಡ್ಡವರಾಗಲ್ಲ. ಏನಂದ್ರೆ ಅವ್ರು ಮಾಡಿರೋ ಸಾಧನೆ ಕೂಡ ನಾವು ಗೌರವ ಅಷ್ಟೇ. ಅದು ನಾವು ಅವ್ರು ಕೊಡೋ ಒಂದು ರೆಸ್ಪೆಕ್ಟ್, ಒಂದು ಪ್ರೀತಿ, ಇವರಿಂದ ಒಂದಿಷ್ಟೆಲ್ಲ ಅದನ್ನ ಸ್ಫೂರ್ತಿಯಾಗಿ ತಗೊಂಡು ಈ ತರ ಒಂದು ಈ ರೀತಿ ಕೆಲಸ ಮಾಡ್ಕೊಂಡು ಬರ್ಲಿ ಅಂತ ಒಂದು ಉದ್ದೇಶ ಇಟ್ಕೊಂಡು ಈ ತರ ಒಂದು ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ದಾರೆ ನಮ್ಮ ಅಂಬರೀಷ್ ಅಣ್ಣನ ಅಭಿಮಾನಿಗಳ ಸಂಘದವ್ರಿಗಾಗಲಿ ಹಾಗೂ ಹೊಸದಾಗಿ ಇವತ್ತು ಇವಾಗ ಶುರುವಾಗಿರೋ ಡಾಕ್ಟರ್ ಅಂಬರೀಷ್ ಫೌಂಡೇಶನ್. ಅಂದ್ರೆ ಈ ಫೌಂಡೇಶನ್ ಒಂದು ಸ್ಟಾರ್ಟ್ ಮಾಡೋ ಉದ್ದೇಶ ಏನಂದ್ರೆ, ಅವ್ರಿರುವಾಗ ನಿಮಗೂ ಗೊತ್ತು, ತಾವೆಲ್ಲರೂ ಪ್ರೀತಿಯಿಂದ ಕರ್ಣ ಅಂತ ಕರೀತಿದ್ರಿ. ಇವತ್ತು ಬಾಣ ಸರಿ ಅಣ್ಣ, ಸರಿ ಅಣ್ಣ, ಎಸ್, ಅದನ್ನೇ ನಾನು ಅದನ್ನೇ ಮಾತಾಡ್ತೀನಿ ಅಣ್ಣ, ಅದೇ ಅದನ್ನೇ ಹೇಳ್ತೇನೆ. ಎಸ್, thank you. ಆ ಒಂದು ಕರ್ಣನ, ನಿಮ್ಮ ಕರ್ಣನ ಸಾಧ್ಯ ಸಾಧನೆಗಳು ಯಾರು ಎಂದೂ ಮರಿಬಾರ್ದು. ನಮ್ಮ ಕಡೆಯಿಂದ ನಾವು ಒಂದು ಒಂದು ಪರ್ಸೆಂಟ್ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಪ್ರಯತ್ನ ಅಷ್ಟೇ ಇದು.
ಸಂಸದೆ ಸುಮಲತಾ ಅಂಬರೀಶ್ ಮಾತನಾಡಿ, ಮನೆ ಮನೆಗಳಲ್ಲಿ ವ್ಯಕ್ತಿ ಜನಿಸೋದು ಸಾಮಾನ್ಯ, ಆದರೆ ವ್ಯಕ್ತಿತ್ವ ಇರುವ ವ್ಯಕ್ತಿ ಜನಿಸೋದು ಅಪರೂಪ. ಅಂಬರೀಶ್ ಅದನ್ನ ಪಡೆದುಕೊಂಡು ಬಂದಿದ್ದಾರೆ ಎಂದರು. ನನಗಿಂತ ಮಂಡ್ಯ ಜಿಲ್ಲೆಯ ಜನರಿಗೆ ಅಂಬರೀಶ್ ಗೊತ್ತಿದೆ. ನಾವು ಡಾಕ್ಟರ್ ಅಂಬರೀಶ್ ಫೌಂಡೇಶನ್ ಸ್ಥಾಪನೆ ಮಾಡಿದ್ದೇವೆ. ಅವರ ಸಾಧನೆಯನ್ನ ಮುಂದುವರಿಸುವ ಉದ್ದೇಶದಿಂದ ಈ ಫೌಂಡೇಶನ್ ಸ್ಥಾಪಿಸಿದ್ದೇವೆ ಎಂದರು. ನಾನು ಜಿಲ್ಲೆಯ ಸಂಸದೆ ಅಲ್ಲ, ಜಿಲ್ಲೆಯ ಸೊಸೆಯಾಗಿರೋದು ಹೆಮ್ಮೆಯ ವಿಚಾರ. ಜಿಲ್ಲೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧಕರು ಸಾಧನೆ ಮಾಡಿದ್ದಾರೆ. ಮುಂದೆ ಫೌಂಡೇಶನ್ ವತಿಯಿಂದ ವಿದ್ಯಾರ್ಥಿಗಳನ್ನ ದತ್ತು ತೆಗೆದುಕೊಂಡು ವಿದ್ಯಾಭ್ಯಾಸ ಕೊಡಿಸುವಂತಹ ಕೆಲಸವನ್ನ ಮಾಡ್ತೇವೆ ಎಂದರು.
ಮನೆ ಮನೆಯಲ್ಲೂ ವ್ಯಕ್ತಿ ಜನಿಸೋದು ಸಾಧಾರಣ, ಆದರೆ ವ್ಯಕ್ತಿತ್ವ ಅನ್ನೋದು ಪ್ರತಿ ಮನೆಯಲ್ಲೂ ಪ್ರತಿಯೊಬ್ಬರಲ್ಲೂ ಜನಿಸೋದು ಕಷ್ಟ. ಅಂಥ ವ್ಯಕ್ತಿತ್ವ ಪಡ್ಕೊಂಡು ಬರೋರು ತುಂಬ ತುಂಬ ಅಪರೂಪ ನಮ್ಮ ಸಮಾಜದಲ್ಲಿ. ಅಂಥ ಒಂದು ಅಪರೂಪವಾದ ವ್ಯಕ್ತಿತ್ವವನ್ನು ಅದು ದೈವ, ಆ ದೇವರ ಆಶೀರ್ವಾದವೋ ಅದೇನೋ ಗೊತ್ತಿಲ್ಲ, ಅದನ್ನು ಪಡ್ಕೊಂಡು ಬಂದಂಥವರು ಅಂಬರೀಷ್ ಅವರು ಅಂತ ನಾನು ತುಂಬ ಗಾಢವಾಗಿ ನಂಬಿದ್ದೀನಿ. ಅಂಬರೀಷ್ ಅವ್ರ ಬಗ್ಗೆ ನಾನು ಏನು ಅಂತ ಹೇಳಿ, ನನಗಿಂತ ಅವ್ರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರೋದಂದ್ರೆ ಅದು ಮಂಡ್ಯ ಜಿಲ್ಲೆಯ ಜನಕ್ಕೇನೆ. ಯಾಕೆಂದರೆ ಪ್ರತಿಯೊಂದು ಕಡೆ ನಾನು ಹೋದಾಗ ನನಗೆ ವಿಶೇಷವಾಗಿ ನನಗೆ ಗೊತ್ತಿಲ್ಲದೆ ಇರುವಂಥ ವಿಷಯಗಳನ್ನು ಅವರಿಂದ ನಾನು ಕೇಳಿ ನಾನು ಸಂತೋಷ ಪಟ್ಟಿರೋ ಸಂದರ್ಭ ತುಂಬ ತುಂಬ ಇದೆ. ಇವತ್ತು ನಾನು ಏನೇನೋ ಮಾತಾಡಬೇಕು ಅಂತ ನಾನು ಬರುವಾಗ ಅಂದ್ಕೊಂಡು ಬಂದೆ, ಆದರೆ ನಮ್ಮ ಶಂಕರೇಗೌಡರು ಎಷ್ಟು ಚೆನ್ನಾಗಿ ಮಾತಾಡಿ ಅವ್ರ ಬಗ್ಗೆ, ಅವ್ರಿಗಾದಂಥ ತುಂಬ ಏನು ಒಂದು ಆಳವಾದ ಏನು ನಂಟುತನ ಏನು ಇರಲಿಲ್ಲ ಅಂಬರೀಷ್ ಅವ್ರ ಜೊತೆಲಿ. ಆದ್ರೂ ಆ ಚಿಕ್ಕ ಒಂದು ಇಂಟರಾಕ್ಷನ್ ಅಲ್ಲಿ ಅವ್ರು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅಂಬರೀಷ್ ಅವರ ವ್ಯಕ್ತಿತ್ವವನ್ನ ಅತಿ ಸುಂದರವಾಗಿ ಅವರು ವರ್ಣನೆ ಮಾಡಿದ್ದಿದೆಯಲ್ಲ, ಇದಕ್ಕಿಂತ ನಾನು ಹೆಚ್ಚಾಗಿ ಇನ್ನೇನು ಹೇಳಕ್ಕಾಗತ್ತೆ ಅಂಬರೀಷ್ ಅವ್ರ ಬಗ್ಗೆ. ನಿಜಕ್ಕೂ ಈ ಒಂದು ಡಾಕ್ಟರ್ ಅಂಬರೀಷ್ ಫೌಂಡೇಶನ್ ಅನ್ನೋದು ನಾವು ಪ್ರತಿಷ್ಠಾಪನೆ ಮಾಡಿರೋ ಉದ್ದೇಶವೇ ಅದು. ಅಂಬರೀಷ್ ಅವರ ಜೀವನ ಒಂದು ಸಂದೇಶವಾಗಿತ್ತು. ಅದು ಅವರು ನಮ್ಮನ್ನು ಅಗಲಿ ಹೋದ ತಕ್ಷಣ ಅದು ಅಲ್ಲಿಗೆ ನಿಲ್ಲಬಾರದು. ಆ ಒಂದು ಅವ್ರ ಜೀವನದಲ್ಲಿ ಏನೇನು ಮಾಡಿದ್ರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಅಭಿಷೇಕ್ ಈ ಒಂದು ಡಾಕ್ಟರ್ ಅಂಬರೀಷ್ ಫೌಂಡೇಶನ್ ಅನ್ನ ನಾವು ಒಂದು ಚಾಲನೆ ಕೊಟ್ಟಿದ್ದು.
ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕೆಎಸ್ ಜಯರಾಮ್, ನಟ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್, ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಬಳಗದ ಅಧ್ಯಕ್ಷ ಬೇಲೂರು ಸೋಮಶೇಖರ್, ಹನಕೆರೆ ಶಶಿಕುಮಾರ್ ಸೇರಿದಂತೆ ಇತರರು ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ಒಕ್ಕಲಿಗರ ಸೇವಾ ಟ್ರಸ್ಟ್ ಹಾಗೂ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಮಂಡ್ಯ ತಾಲೂಕು ಅಧ್ಯಕ್ಷರಾದ ಬಿಎಲ್ ಬೋರೇಗೌಡ ಬಿಳಿದೇಗಲು ಇವರಿಗೆ ಎಪ್ಪತ್ತೆರಡನೇ ವರ್ಷದ ರೆಬಲ್ ಸ್ಟಾರ್ ಅಂಬರೀಶ್ ಅವರ ಜನ್ಮ ದಿನಾಚರಣೆ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಆಯೋಜಿಸಿದ ಹಿನ್ನೆಲೆಯಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಆಯ್ಕೆಯಾಗಿ ಅಭಿನಂದನೆ ಸ್ವೀಕರಿಸಿದ ಬಿಎಲ್ ಬೋರೇಗೌಡರು ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಇಲ್ಲ ಇಲ್ಲ ನಡೀರಿ, ನಾವು ಇಲ್ಲ. ನಡ್ಕೋಯ್ತಾರ ಬಿಟ್ರೆ.